ಈ ಭಾರತೀಯ ಸಾಂಸ್ಕೃತಿಕ ಉತ್ಸವವನ್ನು ಅರ್ಪಿಸಿದ್ದು ನಾವೆಲ್ಲ ಅಭಿಮಾನ ಪಡುವಂತಹದ್ದು. ಇಡೀ ಸಾಂಸ್ಕೃತಿಕ ಉತ್ಸವವನ್ನ ಈ ಶತಮಾನದ ಸಂತ ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಇದರ ಅರ್ಪಣೆಯಾಗಿದೆ. ಒಬ್ಬ ಸಂತ ಅವರು ನಮ್ಮ ಕಣ್ಣೆದುರಿಗಿಲ್ಲ, ಆದರೂ ಸಹಿತ ಇಂದು ನಮ್ಮ ಸ್ಮೃತಿ ಪಟಲದಲ್ಲಿ, ಹೃದಯದಲ್ಲಿ, ಮನದ ಅಂತರಾಳದಲ್ಲಿ ಅವರ ಮಾತುಗಳು ಪ್ರತಿಧ್ವನಿಸ್ತಾ ಇವೆ. ಒಬ್ಬ ಸಂತ, ಅವರು ಶತಮಾನದ ಸಂತರು. ಒಬ್ಬ ಸಂತ ಹೇಗಿರಬೇಕು ಅನ್ನೋದಕ್ಕೆ ತಾವೇ ವ್ಯಾಖ್ಯಾನ ಆದರು. ಒಬ್ಬ ಸಂತ ಹೇಗಿರಬೇಕು? ಸ್ವಂತಕ್ಕ ಏನೂ ಇರಲಿಲ್ಲ, ಸಂತೋಷಕ್ಕ ಕೊರತೆ ಇರಲಿಲ್ಲ, ಅಂಥವರಿಗೆ ಸಂತರನ್ನಬೇಕಷ್ಟ. ಸ್ವಂತಕ್ಕ ಏನೂ ಇರಲಿಲ್ಲ, ಸಂತೋಷಕ್ಕ ಕೊರತೆಯೇ ಇರಲಿಲ್ಲ, ಅಂಥವರಿಗೆ ಸಂತರನ್ನಬೇಕು. ಅಂಥ ಶತಮಾನದ ಸಂತನಿಗೆ ಈ ಅಭೂತಪೂರ್ವ ಸಮಾರಂಭ ಅರ್ಪಣೆಯಾಗಿದೆ. ಈ ಭಾರತೀಯ ಸಾಂಸ್ಕೃತಿಕ ಉತ್ಸವದ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ದೇಶದ ಅಲ್ಲ, ವಿಶ್ವದ ಮೂಲೆ ಮೂಲೆಗಳಿಂದ ಭಾರತದ ಮಣ್ಣ, ಗಾಳಿ, ಬೆಳಕನ್ನು ಉಂಡು ವಿದೇಶದಲ್ಲಿದ್ದೂ ಸಹಿತ ತಮ್ಮತನವನ್ನ ಉಳಿಸಿಕೊಂಡಿರುವಂತ ಅನಿವಾಸಿ ಭಾರತೀಯರೆಲ್ಲ ನಮ್ಮ ಜೊತೆಗಿದ್ದಾರೆ. ಇವ್ರನ್ನೆಲ್ಲ ಪಾಟೀಲ್ಜಿ ಎಲ್ಲೆಲ್ಲಿ ಹುಡುಕ್ಯಾರಂತ, ಕಬ್ ಡೂಂಡೆ, ಕೈಸೆ ಡೂಂಡೆ, ಕಹಾ ಡೂಂಡೆ, ಇನ್ ಸಬ್ಕೋ ಕಹಾ ಸೆ ಉಠಾ ಕೆ ಲಾಯೆ ಯಹಾಂ ಪರ್. ಇವ್ರನ್ನೆಲ್ಲ ಕೂಡ್ಸ್ಯಾರ. ತಾವು ನೋಡಿದ್ರ ಕುಂಟ್ತಾರ, ತಾವು ಕುಂಟ್ತಾರ, ರೇಸ್ನ್ಯಾಗ ಉಸೇನ್ ಬೋಲ್ಟನ್ ಗತೆ ಓಡ್ತಾರ. ಉಸೇನ್ ಮತ್ ಇವ್ರು ತಾವು ಓಡೋದಲ್ಲ, ಮಗ್ಲಿದ್ದವ್ರು ನೋಡಿಸ್ತಾರ ಪಾಟೀಲ್ಜಿ. ಉಸೇನ್ ಬೋಲ್ಟ್ನು ಓಡ್ತಾನ, ಇವರು ಓಡ್ತಾರ, ವ್ಯತ್ಯಾಸ ಇಷ್ಟೇ. ಉಸೇನ್ ಬೋಲ್ಟ್ ಕಾಲಿನಿಂದ ಓಡಿದ್ರ ಪಾಟೀಲ್ಜಿ ಕಾಲದೊಂದಿಗೆ ಓಡ್ತಾರೆ, ಇದು ವ್ಯತ್ಯಾಸ ಇದು. ಇವ್ರನ್ನೆಲ್ಲ ಎಲ್ಲೆಲ್ಲಿ ಸಾಧನೆ ಮಾಡಿದ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ನಿಮ್ಮಲ್ಲಿ ಒಂದು ಸ್ಪಾರ್ಕ್, ರಾಷ್ಟ್ರೀಯತೆಯ ಒಂದು ಸ್ಪಾರ್ಕ್ ನಿಮ್ಮ ಎದೆಯೊಳಗ ಮೂಡಿಸ್ಬೇಕಂತ ಕರ್ಕೊಂಬಂದಾರ. ಅವ್ರನ್ನೆಲ್ಲ ನೋಡಿದ್ರೆ ಇಷ್ಟು ಸಂತೋಷ ಅನ್ನಿಸ್ತದೆ.
ನಾವು ಎಷ್ಟು ದಿವಸ ಬರೇ ಆ ಸಿನಿಮಾ ಈ ಸಿನಿಮಾದ ರೀಲ್ ಹೀರೋಗಳಿಗೆ ಪ್ರದರ್ಶನ ಇತ್ತು. ಇವತ್ತು ರಿಯಲ್ ಹೀರೋಗಳು ನಿಮ್ಮ ಎದುರಿಗೆ ಕುಂತಾರೆಲ್ಲ, ರಿಯಲ್ ಹೀರೋಗಳು ಅವರೆಲ್ಲ. ಮತ್ತವರೆಲ್ಲ ವಿಶ್ವದ ಮೂಲೆ ಮೂಲೆಗಳಲ್ಲಿದ್ರೂ ಸಹಿತ ಇಂದು ಭಾರತವನ್ನ ಎದೆ ತುಂಬ ತುಂಬಿಕೊಂಡರಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ, ನೋಡಿದ್ರೆ ಒಂದು ಮಾತು ನೆನಪಿಗೆ ಬರ್ತದೆ. You can take an Indian out of India, you can take an Indian out of India, but you cannot take India out of an Indian. ನೀವು ಒಬ್ಬ ಭಾರತೀಯನನ್ನ ಭಾರತ ದೇಶದಿಂದ ಹೊರಗೆ ತಗೊಂಡು ಹೋಗಬಹುದೇ ಹೊರತು ಭಾರತವನ್ನ ಭಾರತೀಯನ ಎದೆಯಿಂದ ಹೊರಗೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಆ ಸಾಧಕರ ಸಾಕ್ಷಿ ಇವತ್ತು. ಅವರೆಲ್ಲರನ್ನ ಕೂಡಿಸಿಕೊಂಡು ಇಂದು ಇಲ್ಲಿ ಭಾರತೀಯ ಸಾಂಸ್ಕೃತಿಕ ಉತ್ಸವ ನಡೆದಿದೆ. ಭಾರತ ಅಂದ್ರೇನು? ಏನು ಭಾರತ? ಭಾರತ ಅಂದ್ರ ಇದೊಂದು ಭೌಗೋಳದ ಒಂದು ತುಣುಕಲ್ಲ, ಇತಿಹಾಸದ ಒಂದು ಅಧ್ಯಯನ ಅಲ್ಲ, ಉಪಮೆಗೆ ಸಿಲುಕದ ಒಂದು ಮಹಾಕಾವ್ಯ ಭಾರತ ಇದು. ಭಾರತವನ್ನು ಕುರಿತು ನಮ್ಮಂಥವ್ರು ಹೇಳುವುದಲ್ಲ, ನಮ್ಮ ದೇಶದವರು ಭಾರತವನ್ನು ಅಭಿಮಾನ ಪಡುವುದು ದೊಡ್ಡದಲ್ಲ. ವಿದೇಶದ ಜನ ಈ ಮಣ್ಣಿನ ಬಗ್ಗೆ, ಈ ನೆಲದ ಬಗ್ಗೆ ಎಷ್ಟು ಅಭಿಮಾನ ಅವರಿಗೆ. ಮಾರ್ಟಿನ್ ಲೂಥರ್ ಅಂತಿದ್ರು, ಅಮೆರಿಕದ ಮಾರ್ಟಿನ್ ಲೂಥರ್ ಅವರು ನೊಬೆಲ್ ಪ್ರೈಸ್ ಸಿಕ್ತು. ಅಮೆರಿಕದ ಮಾರ್ಟಿನ್ ಲೂಥರ್ ಅವನು ಈ ಸಿವಿಲ್ ರೈಟ್ಸ್ ಮೂಮೆಂಟ್ಸ್ ಬಗ್ಗೆ ಬಹಳ ದೊಡ್ಡ ಸಾಧನೆ ಮಾಡಿದ್ರು. ಮಾರ್ಟಿನ್ ಲೂಥರ್ ಈ ದೇಶದ ಬಗ್ಗೆ, ನಮ್ಮವರಲ್ಲ, ಅಮೆರಿಕದವರು ಈ ಮಣ್ಣಿನ ಬಗ್ಗೆ ಏನ್ ಹೇಳ್ತಾರಂದ್ರ, to other countries I go as a tourist, to other countries I go as a tourist, but to India I come as a pilgrim ಅಂತ. ನನಗೆ ಬೇರೆ ದೇಶಗಳು ಅಂದ್ರೆ ಸುಮ್ಮನೆ ಪ್ರವಾಸಿಯ ತಾಣ ಅಷ್ಟೇ, ಭಾರತ ಅಂದ್ರೆ ನನಗೆ ಪಂಚ ಪ್ರಾಣ ಅಂತ ಅಮೆರಿಕದವ್ರು ಹೇಳ್ತಾರೆ ಈ ಮಾತನ್ನು. ಅಷ್ಟು ಈ ದೇಶದ ಬಗ್ಗೆ ಅವರಿಗೆ ಅಭಿಮಾನ. ಇದು ಎಂಥ ಸಂಸ್ಕೃತಿ ಇದು, ಭಾರತದ ಸಂಸ್ಕೃತಿ. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋ ಅಯಂ ಕ್ಷೋಭರಹಿತಃ ಸಜ್ಜನ ಸಂತು ಸುಖಿನಃ. ಎಲ್ಲೋ ಕುಳಿತ ಋಷಿ ಈ ಮಾತನ್ನ ಬರೀತಾನೆ. ಅವನಿಗೆ ಜಾತಿಗಳು ಗೊತ್ತಿಲ್ಲ, ಧರ್ಮಗಳು ಗೊತ್ತಿಲ್ಲ, ನನ್ನವರು ಅನ್ನೋದು ಗೊತ್ತಿಲ್ಲ. ಎಲ್ಲೋ ನದಿಯ ದಂಡೆಯಲ್ಲಿ ತಪಸ್ಸನ್ನಾಚರಣೆ ಮಾಡುತ್ತಾ ಕುಳಿತ ಋಷಿ ಬೆಳಿಗ್ಗೆ ಎದ್ದು ಕಣ್ಣು ಮುಚ್ಚಿ ಮಾಡುವ ಮೊದಲ ಪ್ರಾರ್ಥನೆ ಅಂದ್ರೆ ಕಾಲೇ ವರ್ಷತು ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ. ಕಾಲ ಕಾಲಕ್ಕೆ ಮಳೆ ಬೀಳ್ತಿರ್ಬೇಕು, ತಾಯಿ ಮಳೆ ಬಂದ ಮೇಲೆ ಈ ಇಳೆಯೆಲ್ಲ ಹಸಿರುಡುಗೆಯನ್ನುಡಬೇಕು. ಪೃಥ್ವಿ ಸಸ್ಯಶಾಲಿನಿ. ದೇಶೋ ಅಯಂ ಕ್ಷೋಭರಹಿತಃ. ನನ್ನ ಭಾರತ ದೇಶ ಹೇಗಿರ್ಬೇಕು ಅಂದ್ರ ಇಲ್ಲಿ ಬರ ಬರಬಾರ್ದು ನನ್ನ ದೇಶಕ್ಕ. ಅನ್ನದ ಬರ ಅಲ್ಲ, ಅನ್ನದಿಂದ ಬರ ಬರಬಾರದು, ಅಕ್ಷರದಿಂದ ಬರ ಬರಬಾರದು, ಜ್ಞಾನದಿಂದ ಬರ ಬರಬಾರದು, ಯಾವುದರಿಂದ ಬರ ಬರದೇ ಇರುವಂತ ಸುಭಿಕ್ಷೆಯ ನಾಡು ಭಾರತ ಆಗಲಿ ಅಂತ ಎಲ್ಲೋ ಕುಳಿತ ಋಷಿ ಪ್ರಾರ್ಥನೆ ಮಾಡ್ತಾನೆ ತನ್ನ ದೇಶದ ಬಗ್ಗೆ.
Thank you for watching this video. If you enjoyed it, please hit the like button and the bell notification icon.
ಇದು ನನ್ನ ದೇಶ ಇದು.